ಶಿವರಾಜ್ ಮತ್ತು ಲಕ್ಷ್ಮಿ ದಂಪತಿಗಳ ಮದುವೆಗೆ ಐದು ವರ್ಷಗಳಾಗಿದ್ದವು. ಚಿಕ್ಕದೊಂದು ಗ್ರಾಮದಲ್ಲಿ ಕಾಡಿನಂಚಿನ ಮನೆಯೊಂದರಲ್ಲಿ ಅವರ ಜೀವನ ಸರಳವಾಗಿತ್ತು. ಆದರೆ ಅವರ ಹೃದಯದಲ್ಲಿ ಒಂದು ದೊಡ್ಡ ಕೊರಗು, ಮಕ್ಕಳ ಕೊರತೆ. ಆಸ್ಪತ್ರೆಗಳಿಂದ ದೇವಾಲಯಗಳಿಗೆ ಎಲ್ಲ ಕಡೆ ತಿರುಗಾಡಿದ್ದಾಯಿತು. ಡಾಕ್ಟರುಗಳು ಸಮಯ ಬೇಕು ಎಂದರು. ಆದರೆ ಸಮಯವೂ ಉತ್ತರ ಕೊಡಲಿಲ್ಲ. ಗ್ರಾಮದವರು ಒಮ್ಮೊಮ್ಮೆ ಕಿರಿಕಿರಿಯಾಗಿ ಮಾತನಾಡುತ್ತಿದ್ದರು, ಇವರಿಗೆ ಮಗುವೇ ಆಗಲ್ವಾ ಅಂತ. ಲಕ್ಷ್ಮಿ ರಾತ್ರಿಗಳಲ್ಲಿ ಕಣ್ಣೀರಿಟ್ಟು ಶಿವರಾಮನಿಗೆ ತನ್ನ ಕೊರಗು ಹೇಳಿಕೊಳ್ಳುತ್ತಿದ್ದಳು. ಶಿವರಾಮ ತನ್ನ ದುಃಖವನ್ನು ಮರೆಮಾಚಿ ಎಲ್ಲವೂ ಸರಿಯಾಗುತ್ತೆ ಎಂದು ಧೈರ್ಯ ತುಂಬುತ್ತಿದ್ದ. ಒಂದು ದಿನ ಶಿವರಾಜನ ಗೆಳೆಯ ವಿನಯ್ ಬಂದ. ನಮ್ಮೂರಿನ ಕಾಡಿನಲ್ಲಿ ಒಬ್ಬ ಸಾಧು ಇದ್ದಾರೆ, ಅವರು ಇಂತಹ ಸಮಸ್ಯೆಗಳಿಗೆ ಉಪಾಯ ಹೇಳುತ್ತಾರೆ, ನೀವೊಮ್ಮೆ ಭೇಟಿಯಾಗಿ ಎಂದ. ಶಿವರಾಮನಿಗೆ ಮೊದಲಿಗೆ ತಿರಸ್ಕಾರವಾಯಿತು. ಇದೆಲ್ಲ ನಂಬಿಕೆಯ ಆಟವಲ್ಲವೇ ಎಂದು ಯೋಚಿಸಿದ. ಆದರೆ ಲಕ್ಷ್ಮಿಯ ಕಣ್ಣೀರು ಕಂಡು ಅವನ ಮನಸ್ಸು ಕರಗಿತು. ಪ್ರಯತ್ನಿಸೋಣ ಎಂದು ಒಪ್ಪಿಕೊಂಡ. ವಿನಯ್ ಅವರನ್ನು ಕಾಡಿನ ಒಳಗೆ ಒಂದು ಚಿಕ್ಕ ಗುಡಿಗೆ ಕರೆದೊಯ್ದ. ಅಲ್ಲಿ ಬಾಳೆಲೆಯ ಗುಡಿಯೊಂದರಲ್ಲಿ ಕಾವಿ ಬಟ್ಟೆ ಧರಿಸಿದ ಸಾಧು ಕುಳಿತಿದ್ದರು. ಅವರ ಕಣ್ಣುಗಳು ಶಾಂತವಾಗಿದ್ದವು, ಆದರೆ ಒಂದು ರಹಸ್ಯವನ್ನು ಹೊತ್ತಿದ್ದವು. ಸಾಧು ದಂಪತಿಗಳನ್ನು ಕಂಡು, ನಿಮ್ಮ ಕನಸಿನ ಹಾದಿಯನ್ನು ನೀವೇ ಕಂಡುಕೊಳ್ಳಬೇಕು, ನಾನು ಕೇವಲ ದಾರಿ ತೋರಿಸುವೆ ಎಂದರು. ಅವರು ಶಿವರಾಮ ಮತ್ತು ಲಕ್ಷ್ಮಿಗೆ ಒಂದು ವಿಚಿತ್ರ ಕೆಲಸವನ್ನು ನೀಡಿದರು. ಕಾಡಿನ ಒಳಗಿನ ಒಂದು ಬಂಡೆಯ ಬಳಿ ಮೂರು ದಿನ ರಾತ್ರಿಯಲ್ಲಿ ಒಂದು ವಿಶೇಷ ಹೂವನ್ನು ಕಂಡುಕೊಂಡು ಬನ್ನಿ. ಲಕ್ಷ್ಮಿಗೆ ಗೊಂದಲವಾಯಿತು. ಆದರೆ ಶಿವರಾಮ ಒಪ್ಪಿಕೊಂಡ. ಅವರ ಪ್ರಯಾಣ ಶುರುವಾಯಿತು. ಕಾಡಿನ ಗಾಢವಾದ ರಹಸ್ಯ ಅವರ ಜೀವನವನ್ನು ಬದಲಾಯಿಸುವ ಹಾದಿಯಾಗಿತ್ತು. ಕಾಡಿನ ಒಳಗೆ ಶಿವರಾಮ ಮತ್ತು ಲಕ್ಷ್ಮಿ ತಮ್ಮ ಪ್ರಯಾಣವನ್ನು ಶುರು ಮಾಡಿದರು. ಕಾಡು ದಟ್ಟವಾಗಿತ್ತು. ಮರಗಳ ನಡುವೆ ಸೂರ್ಯನ ಬೆಳಕು ಕಡಿಮೆಯಾಗಿ ತೂಗಾಡುತ್ತಿತ್ತು. ಸಾಧುವಿನ ಮಾತುಗಳು ಅವರ ಮನಸ್ಸಿನಲ್ಲಿ ಕೂಗು ಶಬ್ದವಂತೆ ಪ್ರತಿಧ್ವನಿಸುತ್ತಿದ್ದವು. ಹೂವನ್ನು ಕಂಡುಕೊಳ್ಳಿ, ಆದರೆ ಹಾದಿಯೇ ನಿಮ್ಮ ಗುರಿ. ಲಕ್ಷ್ಮಿ ತನ್ನ ಭಯವನ್ನು ಮರೆಮಾಚಿಕೊಂಡು ಶಿವರಾಮನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ನಾವಿದನ್ನು ಮಾಡಬೇಕು ಎಂದು ತನ್ನೊಳಗೆ ಹೇಳಿಕೊಂಡಳು. ಮೊದಲ ದಿನ ಅವರು ಕಾಡಿನ ಒಳಗೆ ಸಾಗಿದರು. ದಾರಿಯಲ್ಲಿ ಒಂದು ಚಿಕ್ಕ ಹೊಳೆಯ ಬಳಿ ಕುಳಿತು ವಿಶ್ರಾಂತಿ ಪಡೆದರು. ಲಕ್ಷ್ಮಿ ಶಿವರಾಮನಿಗೆ ತನ್ನ ಭಯವನ್ನು ಹೇಳಿಕೊಂಡಳು. ಒಂದು ವೇಳೆ ಈ ಹೂವು ಇಲ್ಲದಿದ್ದರೆ, ಒಂದು ವೇಳೆ ಇದೆಲ್ಲ ವ್ಯರ್ಥವಾದರೆ? ಶಿವರಾಮ ತನ್ನದೇ ಗೊಂದಲವನ್ನು ಮರೆಮಾಚಿ, ನಾವು ಪ್ರಯತ್ನ ಮಾಡದಿದ್ದರೆ ನಮಗೆ ಉತ್ತರ ಸಿಗಲಾರದು ಎಂದ. ಆ ರಾತ್ರಿ ಅವರು ಕಾಡಿನಲ್ಲಿ ಒಂದು ಚಿಕ್ಕ ಗೂಡಾರವನ್ನು ಹಾಕಿ ಮಲಗಿದರು. ಆದರೆ ರಾತ್ರಿಯ ಶಬ್ದಗಳು ಲಕ್ಷ್ಮಿಯನ್ನು ಎಚ್ಚರಗೊಳಿಸಿದವು. ದೂರದಲ್ಲಿ ಒಂದು ವಿಚಿತ್ರ ಬೆಳಕು ಕಾಣಿಸಿತು. ಆದರೆ ಅದು ಕ್ಷಣದಲ್ಲಿ ಮಾಯವಾಯಿತು. ಎರಡನೇ ದಿನ ಅವರು ಬಂಡೆಯನ್ನು ಹುಡುಕಲು ಶುರು ಮಾಡಿದರು. ಕಾಡಿನಲ್ಲಿ ದಿಕ್ಕು ತಪ್ಪಿದಂತೆ ಭಾಸವಾಯಿತು. ಶಿವರಾಮನಿಗೆ ಕೋಪ ಬಂದಿತು. ಈ ಸಾಧು ನಮ್ಮನ್ನು ಏಕೆ ಇಂತಹ ಕೆಲಸಕ್ಕೆ ಕಳಿಸಿದ ಎಂದು ಗೊಣಗಿದ. ಆದರೆ ಲಕ್ಷ್ಮಿ ಶಾಂತವಾಗಿ, ನಾವು ಒಂದನ್ನು ಕಲಿಯಬೇಕಾಗಿದೆ, ಇದು ಕೇವಲ ಹೂವಿನ ಬಗ್ಗೆ ಅಲ್ಲ ಎಂದಳು. ಆ ದಿನ ಸಂಜೆ ಅವರು ಒಂದು ದೊಡ್ಡ ಬಂಡೆಯನ್ನು ಕಂಡರು. ಆದರೆ ಹೂವಿನ ಯಾವ ಲಕ್ಷಣವೂ ಇರಲಿಲ್ಲ. ಆ ಬಂಡೆಯ ಮೇಲೆ ಕೆತ್ತಿದ ಒಂದು ವಿಚಿತ್ರ ಚಿಹ್ನೆಯನ್ನು ಕಂಡರು. ಶಿವರಾಮ ಅದನ್ನು ಗಮನಿಸಿ, ಇದು ಒಂದು ಸುಳಿಯಾಗಿರಬಹುದು ಎಂದ.
ಮೂರನೇ ದಿನ ಶಿವರಾಮ ಮತ್ತು ಲಕ್ಷ್ಮಿ ಬಂಡೆಯ ಬಳಿಯೇ ಇದ್ದರು. ಚಿಹ್ನೆಯನ್ನು ಗಮನವಾಗಿ ಪರಿಶೀಲಿಸಿದರು. ಅದು ಒಂದು ವೃತ್ತದೊಳಗೆ ಹಾವಿನಂತೆ ತಿರುಗಿದ ರೇಖೆಯಾಗಿತ್ತು. ಇದು ಏನನ್ನು ಸೂಚಿಸುತ್ತದೆ ಎಂದು ಲಕ್ಷ್ಮಿ ಕೇಳಿದಳು. ಶಿವರಾಮನಿಗೆ ಯಾವ ಉತ್ತರವೂ ಇರಲಿಲ್ಲ. ಆದರೆ ಅವನಿಗೆ ಒಂದು ಭಾವನೆಯಾಯಿತು. ಈ ಚಿಹ್ನೆಯು ಕೇವಲ ಚಿತ್ರವಲ್ಲ, ಒಂದು ದಾರಿಯನ್ನು ತೋರಿಸುತ್ತಿತ್ತು. ಅವರು ಬಂಡೆಯ ಸುತ್ತಲೂ ತಿರುಗಾಡಿದರು. ಆಗ ಒಂದು ಚಿಕ್ಕ ಗುಹೆಯ ಪ್ರವೇಶ ದ್ವಾರ ಕಾಣಿಸಿತು. ಗುಹೆಯ ಒಳಗೆ ಕತ್ತಲೆ ಇತ್ತು. ಶಿವರಾಮ ಮತ್ತೆ ಟಾರ್ಚ್ ಲೈಟ್ನಿಂದ ಬೆಳಗಿದ. ಗುಹೆಯ ಗೋಡೆಗಳಲ್ಲಿ ಇನ್ನಷ್ಟು ಚಿಹ್ನೆಗಳು ಕಾಣಿಸಿದವು. ಲಕ್ಷ್ಮಿಗೆ ಒಮ್ಮೆಲೆ ಭಯವಾಯಿತು. ನಾವು ಒಳಗೆ ಹೋಗಬೇಕೇ ಎಂದು ಕೇಳಿದಳು. ಶಿವರಾಮ ತನ್ನ ಧೈರ್ಯವನ್ನು ಕೂಡಿಸಿಕೊಂಡು, ನಾವು ಇಷ್ಟು ದೂರ ಬಂದಿದ್ದೇವೆ, ಹಿಂತಿರುಗಲಾಗದು ಎಂದ. ಗುಹೆಯ ಒಳಗೆ ಸಾಗಿದಾಗ ಒಂದು ವಿಚಿತ್ರವಾದ ಶಾಂತಿ ಅವರನ್ನು ಆವರಿಸಿತು. ಗುಹೆಯ ಕೊನೆಯಲ್ಲಿ ಒಂದು ಚಿಕ್ಕ ಕೊಳ ಕಾಣಿಸಿತು. ಅದರ ಮಧ್ಯದಲ್ಲಿ ಒಂದು ಅಪರೂಪದ ಹೂವು ತೇಲುತ್ತಿತ್ತು. ಹೂವು ಕೆಂಪು ಬಣ್ಣ ನೀಲಿಯ ಮಿಶ್ರಣದಿಂದ ಕೂಡಿತ್ತು. ಇದುವರೆಗೆ ಅವರು ಎಂದೂ ಕಾಣದಂತಹ ಹೂವಾಗಿತ್ತು. ಲಕ್ಷ್ಮಿ ಆ ಹೂವನ್ನು ಕೈಗೆ ತೆಗೆದುಕೊಂಡಾಗ ಒಂದು ಶಕ್ತಿ ತನ್ನೊಳಗೆ ಹರಿಯಿತು ಎಂದು ಭಾಸವಾಯಿತು. ಆದರೆ ಗುಹೆಯಿಂದ ಹೊರಬಂದಾಗ ಶಿವರಾಮನಿಗೆ ಒಂದು ಗೊಂದಲವಾಯಿತು. ಈ ಹೂವನ್ನು ಸಾಧುವಿಗೆ ಕೊಡಬೇಕೇ, ಇಲ್ಲವೇ ಇದರ ರಹಸ್ಯವನ್ನು ನಾವೇ ಕಂಡುಕೊಳ್ಳಬೇಕೇ? ಲಕ್ಷ್ಮಿ ಶಾಂತವಾಗಿ, ಈ ಹೂವು ಕೇವಲ ಒಂದು ಚಿಹ್ನೆ, ನಮ್ಮ ಪಯಣವೇ ಮುಖ್ಯ ಎಂದಳು. ಹೂವನ್ನು ಕೈಯಲ್ಲಿಟ್ಟುಕೊಂಡು ಶಿವರಾಮ ಮತ್ತು ಲಕ್ಷ್ಮಿ ಸಾಧುವಿನ ಗುಡಿಗೆ ಮರಳಿದರು. ಸಾಧು ಹೂವನ್ನು ಕಂಡು ಒಂದು ಸಣ್ಣ ಮುಗುಳ್ನಗೆಯೊಂದಿಗೆ, ನೀವು ಕಂಡದ್ದು ಹೂವಲ್ಲ, ನಿಮ್ಮೊಳಗಿನ ಶಕ್ತಿಯನ್ನು ಎಂದರು. ಶಿವರಾಮನಿಗೆ ಕೋಪ ಬಂದಿತು. ನೀವು ಏಕೆ ಇಂತಹ ಆಟವಾಡಿದಿರಿ? ಈ ಹೂವಿನಿಂದ ನಮಗೇನು ಪ್ರಯೋಜನ ಎಂದು ಕೇಳಿದ. ಸಾಧು ಶಾಂತಿಯಾಗಿ, ನಿಮ್ಮ ಸಮಸ್ಯೆಯ ಉತ್ತರ ಹೂವಿನಲ್ಲಿಲ್ಲ, ಅದು ನಿಮ್ಮ ಪಯಣದಲ್ಲಿದೆ. ಈ ಮೂರು ದಿನಗಳಲ್ಲಿ ನೀವು ಏನನ್ನು ಕಲಿತೀರಿ ಎಂದು ಕೇಳಿದರು. ಲಕ್ಷ್ಮಿ ತನ್ನೊಳಗಿನ ಯೋಚನೆಯನ್ನು ಹಂಚಿಕೊಂಡಳು. ನಾವು ಒಬ್ಬರಿಗೊಬ್ಬರು ಧೈರ್ಯ ತುಂಬಿದೆವು, ನಾವು ಭಯವನ್ನು ಎದುರಿಸಿದೆವು. ಈ ಪಯಣದಲ್ಲಿ ನಮ್ಮ ಬಾಂಧವ್ಯ ಗಟ್ಟಿಯಾಯಿತು. ಸಾಧು ಸ ಒಪ್ಪಿನಂತೆ ತಲೆಯಾಡಿಸಿ, ನಿಮ್ಮ ಒಡನಾಟದಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿಯೇ ನಿಮ್ಮ ಕನಸನ್ನು ಈಡೇರಿಸುತ್ತದೆ ಎಂದರು. ಸಾಧು ಒಂದು ಚಿಕ್ಕ ಜ ಜಪದ ತಾಯತವನ್ನು ಕೊಟ್ಟು, ಇದನ್ನು ಧರಿಸಿ ಮನೆಗೆ ಹೋಗಿ, ನಿಮ್ಮ ಜೀವನವನ್ನು ಸರಳವಾಗಿಡಿ, ಒಂದು ವರ್ಷದೊಳಗೆ ನಿಮ್ಮ ಕನಸು ಈಡೇರುತ್ತದೆ ಎಂದರು. ಶಿವರಾಮನಿಗೆ ಇನ್ನೂ ಸಹ ಸಂದೇಹವಾಯಿತು. ಆದರೆ ಲಕ್ಷ್ಮಿಯ ಕಣ್ಣುಗಳಲ್ಲಿ ಒಂದು ಒಂದು ಹೊಸ ಆಶಾಕಿರಣ ಕಾಣಿಸಿತು. ಮನೆಗೆ ಮರಳಿದ ಶಿವರಾಮ ಮತ್ತು ಲಕ್ಷ್ಮಿ ತಮ್ಮ ಜೀವನವನ್ನು ಸರಳಗೊಳಿಸಿದರು. ಲಕ್ಷ್ಮಿ ತಾಯತವನ್ನು ಧರಿಸಿ ಪ್ರತಿದಿನ ಒಂದು ಚಿಕ್ಕ ಪೂಜೆಯನ್ನು ಮಾಡುತ್ತಿದ್ದಳು. ಶಿವರಾಮ ತನ್ನ ಕೆಲಸದ ಜೊತೆಗೆ ಲಕ್ಷ್ಮಿಗೆ ಹೆಚ್ಚು ಸಮಯ ಕೊಡಲು ಶುರು ಮಾಡಿದ. ಅವರು ಒಬ್ಬರಿಗೊಬ್ಬರು ತಮ್ಮ ಭಾವನೆಗಳನ್ನು ಹಂಚಿಕೊಳ್ತಿದ್ರು. ಗ್ರಾಮದವರ ಕಿರಿಕಿರಿಯ ಮಾತುಗಳಿಗೆ ಅವರು ಕಿವಿಗೊಡದೆ ತಮ್ಮ ಸಂತೋಷವನ್ನು ಕಂಡುಕೊಳ್ತಾ ಇದ್ರು. ಕೆಲವು ತಿಂಗಳುಗಳ ನಂತರ ಲಕ್ಷ್ಮಿಗೊಂದು ವಿಚಿತ್ರವಾದ ಭಾವನೆಯಾಯಿತು. ಆಸ್ಪತ್ರೆಗೆ ಹೋದಾಗ ಡಾಕ್ಟರ್ಗಳು ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದರು. ಲಕ್ಷ್ಮಿ ಗರ್ಭಿಣಿಯಾಗಿದ್ಲು. ಶಿವರಾಮನ ಕಣ್ಣುಗಳ ಆನಂದದಿಂದ ತುಂಬಿಕೊಂಡವು. ಆದರೆ ಅವರಿಗೆ ಒಂದು ಗೊಂದಲವೂ ಇತ್ತು. ಇದು ಸಾಧುವಿನ ತಾಯ್ತದಿಂದಲೇ ಆಯಿತೇ, ಇಲ್ಲವೇ ತಮ್ಮ ಪಯಣದಿಂದ ಬಂದ ಶಕ್ತಿಯಿಂದಲೇ? ಒಂಬತ್ತು ತಿಂಗಳು ಕಳೆದವು. ಶಿವರಾಮ ಮತ್ತು ಲಕ್ಷ್ಮಿ ಒಂದು ಆರೋಗ್ಯವಂತ ಮಗುವಿನ ತಂದೆ ತಾಯಿಯಾದರು. ಗ್ರಾಮದವರು ಆಶ್ಚರ್ಯಗೊಂಡರು. ಆದರೆ ದಂಪತಿಗಳಿಗೆ ಅವರ ಮಾತುಗಳು ಮುಖ್ಯವಾಗಿರಲಿಲ್ಲ.
ಅವರು ತಮ್ಮ ಮಗುವನ್ನು ಆನಂದ ಎಂದು ಕರೆದರು, ಏಕೆಂದರೆ ಅದು ಅವರ ಜೀವನಕ್ಕೆ ತಂದ ಖುಷಿಯ ಸಂಕೇತವಾಗಿತ್ತು. ಒಂದು ದಿನ ಶಿವರಾಮ ಮತ್ತು ಲಕ್ಷ್ಮಿ ಸಾಧುವಿನ ಧನ್ಯವಾದ ಹೇಳಲು ಗುಡಿಗೆ ಹೋದರು. ಆದರೆ ಗುಡಿಯಲ್ಲಿ ಯಾರೂ ಕೂಡ ಇರಲಿಲ್ಲ. ಸಾಧು ಮಾಯವಾಗಿದ್ದರು. ಆದರೆ ಒಂದು ಚಿಕ್ಕ ಕಾಗದದ ತುಂಡಿನಲ್ಲಿ ನಿಮ್ಮ ಒಡಲಾಟದ ಶಕ್ತಿಯೇ ನಿಮ್ಮ ಕನಸನ್ನು ಈಡೇರಿಸಿತು ಎಂದು ಬರೆದಿತ್ತು. ಶಿವರಾಮ ಮತ್ತು ಲಕ್ಷ್ಮಿ ತಮ್ಮ ಪಯಣವನ್ನು ನೆನಪಿಸಿಕೊಂಡರು. ಆ ಹೂವು, ಆ ಚಿಹ್ನೆ, ಆ ಗುಹೆ ಎಲ್ಲವೂ ಒಂದು ಸಂದೇಶವಾಗಿತ್ತು. ಅವರ ಸಮಸ್ಯೆಯ ಉತ್ತರವು ಔಷಧದಲ್ಲಿರಲಿಲ್ಲ, ಆದರೆ ಅವರ ಒಗ್ಗಟ್ಟಿನಲ್ಲಿ, ಧೈರ್ಯದಲ್ಲಿ ಮತ್ತು ಪರಸ್ಪರ ಪ್ರೀತಿಯಲ್ಲಿತ್ತು. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching.